ಇನ್ನೊಂದು ಕ್ಷೇತ್ರ ಕಸ್ಬಾ ಕ್ಷೇತ್ರ ಬಂದು ಯಟ್ಟಕೋಡಿ ಕೃಷ್ಣಾರೆಡ್ಡಿ ಅಣ್ಣವರು, ಅವ್ರದೇ ಆದ ಒಂದು ಇತಿಹಾಸ ಹಿಸ್ಟ್ರಿ ಇತ್ತು. ಅವರು ಕೂಡ BJPಯಲ್ಲಿ MLA candidate ಆಗೋಂಥ ಅರ್ಹತೆ ಇರುತ್ತವರು, ಎಲ್ಲ ರೀತಿಯಲ್ಲಿ ಕರೆಕ್ಟ್ ಆಗಿದ್ದಾರೆ. ಅವರು ಜಿಲ್ಲಾ BJP ಅಧ್ಯಕ್ಷ ಆಗಿ ರಾಜ್ಯದಲ್ಲಿ BJPಯಲ್ಲಿ ಆ ಪಕ್ಷದಲ್ಲಿ ಅವಕಾಶ ತಗೊಂಡು ಇವತ್ತು ಕೂಡ ಅವರು ಕೃಷ್ಣಾರೆಡ್ಡಿ ಅವರು ಅವ್ರದ್ದೇ ಒಂದು ಇತಿಹಾಸ ಆಯ್ತು. ಅಂಥವ್ರನ್ನ ಅಭ್ಯರ್ಥಿ ಹಾಕ್ಸ್ದಲ್ಲ, ಎಷ್ಟು ಓಟ್ ಹಾಕ್ಸ್ದೆ ನೀನು ಅಂತ ನಾಯಕನಿಗೆ? ನಾನು ಅವತ್ತು ಕೇಳ್ಕೊಂಡೆ ಕೃಷ್ಣಾರೆಡ್ಡಿ ಅಣ್ಣ, ಅಣ್ಣ ಇವು ಸರಿ ಇಲ್ಲ ಅಣ್ಣ, ಇವನ್ ಮಾತು ಕೇಳಬೇಡ್ರಿ, ನನ್ನಂತೂ ತುಂಬಾ ಚೆನ್ನಾಗಿದ್ರು ಪಾಪ ಅವರು ನೋಡ್ತಾ ಇರ್ತಾರೆ ಇದನ್ನ ನೆನಪು
ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ರವಿ ಎಂಟರ್ಪ್ರೈಸಸ್ನಲ್ಲಿ ವಿಶೇಷ ಆಕರ್ಷಕ ಬಹುಮಾನಗಳ ಜೊತೆಗೆ cash back up to 20% credit cards ನೀಡಲಾಗುತ್ತದೆ. ನಿಮಗೆ ಬೇಕಾದ ವಿವಿಧ ಬಗೆಯ 20 ಬ್ರ್ಯಾಂಡ್ ಕಂಪನಿಯ ವಸ್ತುಗಳು ಇಲ್ಲಿ ಸಿಗುತ್ತವೆ. ಕೋಲಾರದ ಸಂಗೊಂಡಹಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ಗೆ ಇಂದೇ ಭೇಟಿ ಕೊಡಿ.
ಮಾಡ್ಕೊಳ್ಳಿ ಅವ್ರೊಂದ್ಸಾರಿ ಬೇಡ್ರಣ್ಣ, ಇವ್ನು ನಂಬಿದವ್ರು ಮೋಸ ಮಾಡ್ಬಿಡ್ತಾನೆ ಇವನು, ನಿಮ್ಮಂಥವ್ರು ಬೇಡ್ರಣ್ಣ ಅಂತ ಕೇಳ್ಕೊಂಡೆ ನಾನು. ಹಾಕ್ಸಿದ್ರು 10 ಓಟ್ ಹಾಕ್ಸಿದ್ರಿ ನೀವು, 10 ಓಟು ಒಂದು ಹೊಸ ಹುಡುಗನ ಮೇಲೆ ಅಂತ ಒಬ್ಬ ನಾಯಕನ ಕ್ಯಾಂಡಿಡೇಟ್ ಹಾಕಿ ನಿನ್ನ ಕೊಡುಗೆ ಏನಪ್ಪ ಅಂತ ಒಬ್ಬ ಲೀಡರ್ಗೆ ಎಷ್ಟು ಓಟ್ ಹಾಕ್ಸಿದೆ, ಏನ್ ಸಪೋರ್ಟ ಮಾಡಿದೆ ನೀನು? ನಿನ್ನ ನಂಬ್ಕೊಂಡಿರೋರು ಯಾರ್ಯಾರಿಗೆ ಏನೇನು ಮಾಡಿದೆ ಲೆಕ್ಕ ಹೇಳಪ್ಪ. ನಾನು ಕೊಟ್ಟಿದ್ದೀನಿ, ಲೆಕ್ಕ ಕೊಟ್ಟಿದ್ದೀನಿ. ಮಾಲೂರು ತಾಲೂಕಲ್ಲಿ ಕಾಂಗ್ರೆಸ್ ಪಾರ್ಟಿ ಇರಲೇ ಇಲ್ಲ, 15 ವರ್ಷ ಆಗಿತ್ತು ಕಾಂಗ್ರೆಸ್ ಪಾರ್ಟಿ. ನಿನ್ನ ಎದುರಾಕೊಂಡು ಕಾಂಗ್ರೆಸ್ ಪಾರ್ಟಿ ಕಟ್ಟಂತ ಜವಾಬ್ದಾರಿ KH ಮುನಿಯಪ್ಪನವರು ನಮ್ಮ ಹೈಕಮಾಂಡ್ ಕೊಟ್ಟಾದ್ಮೇಲೆ ಹಳ್ಳಿ ಹಳ್ಳಿ ಓಡಾಡಿದ್ದೀನಿ, ಕಾಂಗ್ರೆಸ್ ಪಾರ್ಟಿಯನ್ನು ಕಟ್ಟಿದ್ದೀನಿ. ನಿನ್ನನ್ನು ಸುಮಾರು 18,000 ಓಟಲ್ಲಿ ಸೋಲ್ಸಿದ್ದೀನಿ. ನಾನು ಮಾಡಿರೋ ತಪ್ಪನ್ನು ಸರಿ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಂಡಿದ್ದೀನಿ. ಅದಾದ ಮೇಲೆ ಕಾರ್ಯಕರ್ತರನ್ನ ಪ್ರತಿ ಹಳ್ಳಿಯಲ್ಲೂ ಕೂಡ ಬೂತ್ ವಾರ್ ಕಟ್ಟಿದ್ರಿಂದ ಇನ್ನೇನು ನಂಜೇಗೌಡರು ಇಲ್ಲೇ ಇಲ್ಲಪ್ಪ ಅಂತೇಳಿ ಅಂದಾಗೂ ಕೂಡ ಮಾಲೂರು ತಾಲೂಕು ಎರಡನೇ ಅವಧಿ ಕೂಡ ಉಳಿಸ್ಕೊಂಡ್ರೆ ನಾನು 2 ಸಾರಿ ನಾನು ಸೋಲ್ಸಿದ್ದೀನಿ. ಆ ಶಕ್ತಿ ಎಲ್ಲಿಂದ ಬಂತು ಅಂದ್ರೆ ನನಗೆ ನನ್ನ ಹತ್ರ ಕ್ವಾಲಿಟಿ ಹುಡುಗರು, ಕ್ವಾಲಿಟಿ ನಾಯಕರುಗಳು, ಹಿರಿಯರು, ಒಳ್ಳೆಯದನ್ನು ಯೋಚನೆ ಮಾಡೋಂಥವ್ರು, ಮಾಲೂರು ತಾಲೂಕು ಇತಿಹಾಸವನ್ನ ಉಳಿಸ್ಕೊಂಡಂಥವ್ರು, ಕೂತ್ಕೊಂಡು ಮಾತಾಡ್ಕೊಂಡು ತೀರ್ಮಾನ ತಗೊಂಡು ಹೋಗ್ತಾ ಇರೋದ್ರಿಂದ ನಮ್ಮ ಪಕ್ಷ ಗಟ್ಟಿಯಾಗಿ ಕಟ್ಕೊಂಡು ಅವಕಾಶ ಮಾಡಿಕೊಟ್ಕೊಂಡು ಬರ್ತಾ ಇದೀವಿ. ಆಮೇಲೆ ಅದ್ ಜೊತೆಗೆ ಹೇಳ್ತಾರೆ, ನೀನು ನಿಜವಾಗ್ಲೂ ಯಾವ ಪಾರ್ಟಿ, ಮೋಸ ಮಾಡಿದವ್ರು ಯಾರ್ಯಾರಿಗೆ ನೀನು JDS ticket ಕೊಡ್ಸಿದ್ವಲ್ಲ ನಿನಗೆ, ಕುಮಾರಸ್ವಾಮಿಗೆ ಮೋಸ ಮಾಡಿಲ್ವಾ ನೀನು? ಎಲ್ಲ ನಾಯಕರು ಮಾಡೋದ್ ಜೊತೆಗೆ BJPಗೆ ಹೋದಪ್ಪ. BJPಗೆ ಹೋದ್ಮೇಲೆ ನಾನು ಫಸ್ಟ್ ಟೈಮ್ MLA ಆದಾಗ ಮೈತ್ರಿ ಸರ್ಕಾರ ಬಂದ ಸಂದರ್ಭದಲ್ಲಿ ನೀನು BJP ಅವ್ರ ಪರವಾಗಿ ನಿಂತ್ಕೊಂಡೆ. ನೀನು ಬೇರೆ ಬೇರೆ MLAಗಳನ್ನೆಲ್ಲ ಕೂಡ ಹಾಕೊಂಡು ಕುಮಾರಸ್ವಾಮಿನ ಮುಖ್ಯಮಂತ್ರಿ ಮಾಡಿಕೊಡುದು ಅಂತ. ನಿಮ್ಮೂರಲ್ಲಿ ನೋಡಿದರೆ BJP, ಇಲ್ಲಿ JDS MLA ಆಗಿದ್ದೆ. ಅದೆಲ್ಲ ನೆನಪು ಮಾಡ್ಕೋಬೇಕಲ್ಲ. ಅದ್ರ ಜೊತೆಗೆ BJP ಅಂತೇಳಿ ನೀನು ಯಾವತ್ತಿಂದ ಪ್ರಾರಂಭ ಮಾಡಿದೆ ಇಲ್ಲಿ ಕ್ಯಾಂಡಿಡೇಟ್ ಆಗೋಕೆ ಮೊದಲು? ಕಾಂಗ್ರೆಸ್ MLA ಇದ್ದೆ ನಾನು. ಕೃಷ್ಣಯ್ಯ ಶೆಟ್ಟರು, ಸನ್ಮಾನ್ಯ ಕೃಷ್ಣಯ್ಯ ಶೆಟ್ಟರು ಮೊದಲು MLA ಆಗೋಂಥ ಸಂದರ್ಭದಲ್ಲಿ ಅವಾಗಲೇ ಹೇಳ್ಬೇಕಿತ್ತು ನಾನು. ಅವತ್ತು MLA ಆಗಿದ್ದಂಗೆ ನಮ್ಮೆಲ್ಲರೂ ಒಗ್ಗಟ್ಟು. ಪಾಪ ಕೃಷ್ಣಯ್ಯ ಶೆಟ್ಟರಿಗೆ ಬಿ ಫಾರಂ ಸಿಕ್ಲಿಲ್ಲ. ಸನಿಕೇಶ್ ಅವಾಗ ತಾನೇ ಕರ್ಕೊಂಬಂದ್ವಿ, ನಮಗೆ ಒಳ್ಳೆ ವಾಟ ಸಿಕ್ತು. BJP ಕ್ಯಾಂಡಿಡೇಟೇ ಇರಲಿಲ್ಲ, MLA ಗೆದ್ರು.